ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಕೊಲೆ, ಸುಲಿಗೆ, ದರೋಡೆ ಇಂತಹ ಘಟನೆಗಳು ನಾಗರಿಕ ಸಮಾಜಕ್ಕೆ ದೊಡ್ಡ ಕಂಟಕವಾಗಿ ಪರಿಣಮಿಸ್ತವೆ. ಆದರೆ ಹೀಗೆ ಕೊಲೆ, ಸುಲಿಗೆ, ದರೋಡೆ ನಡೀತಾ ಇರೋದು ಇಂದು ನಿನ್ನೆಯಿಂದ ಅಲ್ಲ, ಲಕ್ಷಾಂತರ ವರ್ಷಗಳಿಂದ ಇಂತಹ ಘಟನೆಗಳು ನಡೀತಾ ಇವೆ. ಹೀಗಾಗಿ ಇಂತಹ ಕೃತ್ಯಗಳನ್ನು ಅಂತ್ಯ ಮಾಡಲು ಮನುಷ್ಯ ಕಾನೂನನ್ನು ರೂಪಿಸಿ ಆರೋಪಿಗಳಿಗೆ ಆ ಮೂಲಕ ಶಿಕ್ಷೆ ನೀಡ್ತಾ ಬಂದಿದ್ದಾನೆ. ಆದರೆ ಉಗ್ರರ ಆಡಳಿತದಲ್ಲಿ ಏನಾಗ್ತಾ ಇದೆ ಗೊತ್ತಾ? ಹೌದು, Afghanistan ತಾಲಿಬಾನ್ ಉಗ್ರರ ಕೈಗೆ ಸಿಲುಕಿದ ನಂತರ ನಲುಗಿ ಹೋಗಿದೆ. ಈ ದೇಶದಲ್ಲಿ ಕೊಲೆ ಆರೋಪಿಗಳನ್ನ ಗುಂಡಿಟ್ಟು ಕೊಲೆ ಮಾಡೋದು ಮಾಮೂಲಾಗಿದೆ. ಈ ಮೂಲಕ ಮರಣದಂಡನೆ ಶಿಕ್ಷೆಯನ್ನ ನೀಡ್ತಾ ಇದ್ದೇವೆ ಅಂತಿದೆ ತಾಲಿಬಾನ್ ಉಗ್ರ ಸರ್ಕಾರ. ಕಳೆದ 5 ದಿನದಲ್ಲಿ ಸಾಲು ಸಾಲಾಗಿ ಇಂತಹ ಘಟನೆಗಳು ನಡೀತಾ ಇವೆ. ಇದೀಗ ಮತ್ತೊಂದು ಇಂತಹದ್ದೇ ಘಟನೆ ವರದಿಯಾಗಿದೆ. ಹಾಗಾದ್ರೆ ತಾಲಿಬಾನ್ ಉಗ್ರರ ಯಾವ ಪ್ರದೇಶದಲ್ಲಿ ಈ ರೀತಿ ಕೊಲೆ ಆರೋಪಿ ಮೇಲೆ ಫೈರಿಂಗ್ ನಡೆದಿದೆ ನೋಡೋಣ. ಉಗ್ರರ ಕ್ರೌರ್ಯಕ್ಕೆ ಜನತತ್ತರ. ಹೌದು, Afghanistan ಉತ್ತರ ಪ್ರಾಂತ್ಯದಲ್ಲಿ ಸಾರ್ವಜನಿಕವಾಗಿ ಮರಣದಂಡನೆ ಜಾರಿಗೊಳಿಸಲಾಗಿದೆ. ಕೊಲೆ ಅಪರಾಧ ಸಾಬೀತಾದ ಹಿನ್ನೆಲೆ ತಾಲಿಬಾನ್ ಉಗ್ರರ ಸರ್ಕಾರ ಈಗ ನಜರ್ ಮೊಹಮ್ಮದ್ ಎಂಬಾತನಿಗೆ ಕ್ರೀಡಾಂಗಣ ಒಂದರಲ್ಲಿ ಗುಂಡು ಹಾರಿಸಿ ಮರಣದಂಡನೆ ಶಿಕ್ಷೆಯನ್ನು ನೀಡಿದೆ. ಕಳೆದ ವಾರದಲ್ಲಿ ಸಾಲು ಸಾಲಾಗಿ ಇಂತಹ ಘಟನೆಗಳು ನಡೆದಿವೆ. ಅದರಲ್ಲೂ 5 ದಿನ ಅವಧಿಯಲ್ಲಿ ಈ ರೀತಿಯಾಗಿ ಮರಣದಂಡನೆ ಜಾರಿಗೊಳಿಸಿದ ಮೂರನೇ ಪ್ರಕರಣ ಇದಾಗಿದ್ದು, ತಾಲಿಬಾನ್ ಆಡಳಿತದ ಕ್ರೌರ್ಯವನ್ನ ಕಂಡು ಜನರು ಬೆಚ್ಚಿ ಬಿದ್ದಿದ್ದಾರೆ. ಸಹೋದರನೇ ಶಿಕ್ಷೆ ಕೊಡಬೇಕು. ಹೀಗೆ ತಾಲಿಬಾನ್ ಉಗ್ರರು ಮರಣದಂಡನೆ ನೀಡುವಲ್ಲಿ ಮತ್ತೊಂದು ವಿಶೇಷ ರೀತಿಯನ್ನು ಅನುಸರಿಸಿದ್ದಾರೆ. ಇದೀಗ ಕೊಲೆ ಆಗಿದ್ದ ವ್ಯಕ್ತಿಯ ಸಹೋದರನೇ ರೈಫಲ್ನಿಂದ 5 ಬಾರಿ ಗುಂಡು ಹಾರಿಸಿ ಕೊಲೆ ಮಾಡಿದ ಅಪರಾಧಿಗೆ ಮರಣದಂಡನೆ ಶಿಕ್ಷೆ ನೀಡಿದ್ದಾನೆ. ಹೀಗಾಗಿ ಮೊದಲೇ ಉಗ್ರರ ಆಡಳಿತ ಎಂಬ ಕೆಟ್ಟ ಹೆಸರನ್ನ ಪಡೆದಂತಹ ತಾಲಿಬಾನ್ ಕಂಡು ಜನರು ಈಗ ಮತ್ತಷ್ಟು ಹೆದರುವಂತಾಗಿದೆ. ಮತ್ತೊಂದು ಕಡೆ ಹೀಗೆ ಕೊಲೆ ಅಪರಾಧಿಗೆ ಮರಣದಂಡನೆ ಶಿಕ್ಷೆಯನ್ನು ನೀಡುವ ಸಮಯದಲ್ಲಿ ಕ್ರೀಡಾಂಗಣದ ಸುತ್ತಲೂ ಬಿಗಿ ಭದ್ರತೆ ಇತ್ತು. ಸಾರ್ವಜನಿಕವಾಗಿ ಶಿಕ್ಷೆಯನ್ನು ವಿಧಿಸುವಂತಹ ತಾಲಿಬಾನ್ ಸರ್ಕಾರದ ಕ್ರಮವನ್ನ ವಿಶ್ವಸಂಸ್ಥೆ ಖಂಡಿಸಿದ್ರೂ ತಾಲಿಬಾನಿ ಉಗ್ರರು ಈ ಮಾತಿಗೆ ಕೇರ್ ಮಾಡ್ತಾ ಇಲ್ಲ. ಹೀಗಾಗಿ ತಮ್ಮ ಕೆಲಸ ಮುಂದುವರಿಸಿದ್ದಾರೆ. ಈ ಮೊದಲು ಇದೇ ರೀತಿ ಇತ್ತು. ಹೌದು, 1990ರ ಆರಂಭದಲ್ಲಿ Afghanistan ದಲ್ಲಿ ತಾಲಿಬಾನ್ ಉಗ್ರರ ಸರ್ಕಾರ ಆಡಳಿತವನ್ನು ನಡೆಸ್ತಾ ಇತ್ತು. ಕೊಲೆ ಆರೋಪಿಗಳು, ಕಳ್ಳತನ ಆರೋಪಿಗಳ ವಿರುದ್ಧವೂ ಸಾರ್ವಜನಿಕವಾಗಿ ಮರಣದಂಡನೆ ಹಾಗೆ ಥಳಿಸುವಂತಹ ಶಿಕ್ಷೆಯನ್ನು ನೀಡ್ತಾ ಇತ್ತು. ಹಾಗೆ ಕಲ್ಲಲ್ಲಿ ಹೊಡೆಯುವಂತಹ ಶಿಕ್ಷೆಗಳನ್ನ ಜಾರಿಗೊಳಿಸ್ತಾ ಇತ್ತು ತಾಲಿಬಾನ್ ಸರ್ಕಾರ. ಆನಂತರ ತಾಲಿಬಾನ್ ಸರ್ಕಾರ ಬಿದ್ದೋಗಿ ಅಮೆರಿಕದ ಬೆಂಬಲಿತ ಸರ್ಕಾರ ಆಡಳಿತಕ್ಕೆ ಬಂದಿತ್ತು. 2021ರಲ್ಲಿ America ಸೇನೆಯು Afghanistan ವನ್ನ ಬಿಟ್ಟು ಹೋದ ನಂತರ ಪರಿಸ್ಥಿತಿ ಮತ್ತೆ ಕೈಮೀರಿ ಹೋಗಿದೆ. ತಾಲಿಬಾನ್ ಉಗ್ರರ ಆಡಳಿತದ ಹುಚ್ಚಾಟಗಳಿಗೆ ಬ್ರೇಕ್ ಹಾಕಲು ಯಾರೂ ಇಲ್ಲದಂತಾಗಿದೆ.
ಅದೊಂದು ಯುದ್ಧ ಜಗತ್ತಿನ ನೆಮ್ಮದಿಯನ್ನು ಕೆಡಿಸ್ತಾ ಇದೆ. ಅದೊಂದು ಯುದ್ಧ ಪ್ರಪಂಚ ಮತ್ತೆ ಪೀಸ್ ಪೀಸ್ ಆಗುವಂತಹ ಮುನ್ಸೂಚನೆಯನ್ನು ನೀಡ್ತಾ ಇದೆ. ಹೌದು, ನಾವು ಹೇಳ್ತಾ ಇರುವಂತಹ ಯುದ್ಧ ಬೇರೆ ಯಾವುದೂ ಅಲ್ಲ, ಇಸ್ರೇಲ್ ಹಾಗೆ ಹಮಾಸ್ ನಡುವೆ ನಡೀತಾ ಇರುವಂತಹ ಸಂಘರ್ಷದ ಬಗ್ಗೆ. ಈ ಯುದ್ಧ ಶುರುವಾಗಿ ಈಗಾಗಲೇ 4 ತಿಂಗಳು ಕಳೆದು ಇನ್ನೇನು 5 ತಿಂಗಳನ್ನು ಕೂಡ ಮುಗಿಸಿ ಮುನ್ನುಗ್ಗಲಿದೆ. ಹೀಗಿದ್ರೂ ಕೂಡ ಯುದ್ಧ ನಿಂತಿಲ್ಲ ಎಂಬ ಭಯದ ನಡುವೆ America ಅಧ್ಯಕ್ಷ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಹೌದು, ಇಸ್ರೇಲ್ ಹಾಗೆ ಹಮಾಸ್ ಸಂಘರ್ಷಕ್ಕೆ ಮುಂದಿನ ಸೋಮವಾರ ಕದನ ವಿರಾಮವು ಬೀಳುವಂತಹ ವಿಶ್ವಾಸ ನಮಗೆ ಇದೆ ಅಂತ ಅಂದಿದ್ದಾರೆ America ಅಧ್ಯಕ್ಷ ಜೋ ಬೈಡನ್. ಈ ಮೂಲಕ ಭೀಕರ ಸ್ವರೂಪ ಪಡೆದು ಜಾಗತಿಕವಾಗಿ ದೊಡ್ಡ ತಲೆನೋವಿಗೆ ಕಾರಣವಾಗಿದ್ದಂತಹ ಇಸ್ರೇಲ್ ಹಾಗೆ ಹಮಾಸ್ ಯುದ್ಧ ಇದೀಗ ನಿಂತು ಹೋಗುವಂತಹ ಲಕ್ಷಣ ಕಾಣಿಸ್ತಾ ಇದೆ. 29,000ಕ್ಕೂ ಹೆಚ್ಚು ಜನರ ಸಾವು. ಇನ್ನು ಇಸ್ರೇಲ್ ಪಡೆ ಗಾಜಾ ಪಟ್ಟಿಯ ಮೇಲೆ ನಡೆಸ್ತಾ ಇರುವಂತಹ ದಾಳಿಯಲ್ಲಿ ಕನಿಷ್ಠ 29,000ಕ್ಕೂ ಹೆಚ್ಚು ಪ್ಯಾಲೆಸ್ತೀನ್ ಪ್ರಜೆಗಳು ಮೃತಪಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಈ ಕುರಿತು ಗಾಜಾ ಆಡಳಿತವು ಆರೋಪವನ್ನ ಮಾಡ್ತಾ ಇದೆ. ಮತ್ತೊಂದು ಕಡೆ ಇಸ್ರೇಲ್ ಹಾಗೆ ಹಮಾಸ್ ಯುದ್ಧದ ಪರಿಣಾಮವಾಗಿ ಹತ್ತಾರು ಲಕ್ಷ ಜನರ ಬದುಕು ಬೀದಿಗೆ ಬಿದ್ದಂತಾಗಿದೆ. ಈ ಎಲ್ಲ ಬೆಳವಣಿಗೆ ನಡುವೆ ಈಗ ಮತ್ತೊಂದು ಮಹತ್ವದ ಸುದ್ದಿ ಇದೀಗ ಅಮೆರಿಕದ ಕಡೆಯಿಂದ ಹೊರಬಿದ್ದಿದೆ. ಹೀಗಾಗಿಯೇ ಇಸ್ರೇಲ್ ಹಾಗೆ ಗಾಜಾ ಯುದ್ಧ ಆದಷ್ಟು ಬೇಗ ನಿಲ್ಲುವಂತಹ ನಿರೀಕ್ಷೆ ಇದೆ. ಹಾಗಾದ್ರೆ ಯುದ್ಧ ಶುರುವಾಗಿದ್ದು ಎಲ್ಲಿಂದ? 5,000 ರಾಕೆಟ್ ಉಡಾಯಿಸಿದಂತಹ ಉಗ್ರರು ಹಮಾಸ್ ಉಗ್ರರು ಎಸಗಿದ ಕೃತ್ಯಕ್ಕೆ ಗಾಜಾ ಪಟ್ಟಿ ಸಾಮಾನ್ಯ ಜನರು ನಲುಗಿದ್ದು ಅಕ್ಟೋಬರ್ 7ರ ಶನಿವಾರ. ಹಮಾಸ್ ಉಗ್ರರು ಇಸ್ರೇಲ್ ವಿರುದ್ಧ 5,000 ರಾಕೆಟ್ ಉಡಾಯಿಸಿದ್ರು. ಸಾವಿರಾರು ಉಗ್ರರು ಕೈಯಲ್ಲಿ ಭಾರಿ ಶಸ್ತ್ರಾಸ್ತ್ರ ಹಾಗೆ ಬಾಂಬ್ ಹಿಡಿದು ಇಸ್ರೇಲ್ ಒಳನುಗ್ಗಿದ್ರು. ರೊಚ್ಚಿಗೆದ್ದಂತಹ ಇಸ್ರೇಲ್ ಹಮಾಸ್ ಉಗ್ರರ ವಿರುದ್ಧ ಯುದ್ಧವನ್ನ ಘೋಷಣೆ ಮಾಡಿತ್ತು. ಘಟನೆ ನಡೆದು ಭರ್ಜರಿ 4 ತಿಂಗಳು ಕಳೆದಿದ್ದು ಇದೀಗ 5 ತಿಂಗಳು ಕೂಡ ತುಂಬುವಂತಹ ಭಯ ಕಾಡ್ತಾ ಇದೆ. ಈ ಸಮಯಕ್ಕೆ America ಅಧ್ಯಕ್ಷ ಜೋ ಬೈಡನ್ ನೀಡಿರುವಂತಹ ಹೇಳಿಕೆ ಭಾರಿ ಕುತೂಹಲವನ್ನು ಕೆರಳಿಸಿದೆ. ಇನ್ನು ಯುದ್ಧ ನಿಂತ್ರೆ ಶಾಂತಿ ಸಾಧ್ಯವಾಗುತ್ತೆ. ಒಟ್ನಲ್ಲಿ ಏನೇ ಆಗ್ಲಿ, ಆದಷ್ಟು ಬೇಗ ಇಸ್ರೇಲ್ ಹಾಗೆ ಹಮಾಸ್ ನಡುವಿನ ಯುದ್ಧ ನಿಲ್ಬೇಕು ಅನ್ನೋದೇ ಜಗತ್ತಿನ ಆಶಯ. ಅದರಲ್ಲೂ ಕೂಡ ಈ ಯುದ್ಧದ ಪರಿಣಾಮ ಈಗಾಗಲೇ ಸಾವಿರಾರು ಅಮಾಯಕರು ಜೀವವನ್ನ ಕಳೆದುಕೊಂಡಿದ್ದಾರೆ. ಹೀಗಿದ್ದಾಗ ಆದಷ್ಟು ಬೇಗ ಯುದ್ಧ ನಿಲ್ಲಿಸಿದ್ರೆ ಮತ್ತಷ್ಟು ಸಾಮಾನ್ಯ ಜನರ ಜೀವ ಉಳಿತದೆ ಎಂಬ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ America ಅಧ್ಯಕ್ಷ ಬೈಡನ್ ಅವರ ಹೇಳಿಕೆ ಈಗ ಭಾರಿ ಮಹತ್ವವನ್ನು ಪಡೆದಿದೆ.
आप लोगों के लिए यूनिफॉर्म सिविल कोड पॉलिटिकल मुद्दा हो सकता है। ये बहुत बड़ा सामाजिक सुधार है। ये लोकतंत्र की बेसिक मांग है कि देश के अंदर किसी भी धर्म के आधार पर कानून नहीं होनी चाहिए। देश के कानून आज की परिस्थिति से अनुकूल और जनता के हित में होना चाहिए।
ಕಾರ್ಯಕ್ರಮವೊಂದರಲ್ಲಿ ಕೇಂದ್ರ ಗೃಹ ಸಚಿವ Amit Shah ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದು, ಈ ವೇಳೆ ಏಕರೂಪ ನಾಗರಿಕ ಸಂಹಿತೆ ಅಂದರೆ UCC ಕುರಿತು ಮಾತನಾಡ್ತಾ, ಚುನಾವಣೆಯ ನಂತರ ದೇಶದಲ್ಲಿ UCCಯನ್ನು ಜಾರಿಗೆ ತರಲಾಗ್ತದೆ, ಅದಕ್ಕೂ ಮೊದಲು ಅಗತ್ಯ ವಿಶ್ಲೇಷಣೆ ಮಾಡಲಾಗ್ತದೆ ಅಂತ ಹೇಳಿದ್ರು. UCC ಎಲ್ಲರಿಗೂ ರಾಜಕೀಯ ಸಮಸ್ಯೆಯಾಗಿರಬಹುದು, ಆದರೆ ಇದು ಸಾಮಾಜಿಕ ಸುಧಾರಣೆಯಾಗಿದೆ. ದೇಶದಲ್ಲಿ ಯಾವುದೇ ಧರ್ಮದ ಆಧಾರದ ಮೇಲೆ ಕಾನೂನು ಇರಬಾರದು ಎಂಬುದು ಪ್ರಜಾಪ್ರಭುತ್ವದ ಬೇಡಿಕೆಯಾಗಿದೆ ಅಂತ ಹೇಳಿದ್ರು. ದೇಶದ ಕಾನೂನು ಇಂದಿನ ಪರಿಸ್ಥಿತಿಗೆ ಹೊಂದಿಕೆಯಾಗಬೇಕು ಮತ್ತು ಸಾರ್ವಜನಿಕ ಹಿತಾಸಕ್ತಿಯಿಂದ ಕೂಡಿರಬೇಕು. ನಮ್ಮ ಸಂವಿಧಾನ ಸಭೆಯು ಅನುಚ್ಛೇದ 44ರಲ್ಲಿ ದೇಶದ ಶಾಸಕಾಂಗ ಮತ್ತು ಸಂಸತ್ತು ಸೂಕ್ತ ಸಮಯದಲ್ಲಿ ಏಕರೂಪ ನಾಗರಿಕ ಕಾನೂನನ್ನು ತರ್ತದೆ ಎಂಬ ಗುರಿಯನ್ನ ಹೊಂದಿತ್ತು. BJP ಸ್ಥಾಪನೆಯಾದಾಗಿನಿಂದ ಆರ್ಟಿಕಲ್ 370ನ ತೆಗೆದು ಹಾಕ್ತೇವೆ, ಏಕರೂಪದ ಕಾನೂನುಗಳನ್ನು ಹೇರ್ತೇವೆ, ತ್ರಿವಳಿ ತಲಾಖ್ ರದ್ದುಗೊಳಿಸ್ತೇವೆ ಮತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಿಸ್ತೇವೆ ಅಂತ ಹೇಳ್ತಲೇ ಬಂದಿದ್ದೇವೆ. ಇದೀಗ ಎಲ್ಲವೂ ಆಗಿದ್ದು ಮತ್ತೆ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
आप लोगों के लिए यूनिफॉर्म सिविल कोड पॉलिटिकल मुद्दा हो सकता है। ये बहुत बड़ा सामाजिक सुधार है। ये लोकतंत्र की बेसिक मांग है कि देश के अंदर किसी भी धर्म के आधार पर कानून नहीं होनी चाहिए। देश के कानून आज की परिस्थिति से अनुकूल और जनता के हित में होना चाहिए। हमारी संविधान सभा ने भी अनुच्छेद 44 में directive principle of states policies के तहत ये लक्ष्य रखा था देश के सामने कि विधानमंडल और देश की संसद उचित समय पर समान नागरिक कानून को लाएगी और देश में इसका इंप्लीमेंट कराएगी। भारतीय जनता पार्टी की जब से स्थापना हुई तब से हम कहते थे कि इस देश में 370 हटाएंगे, इस देश में समान नागरिक कानून लाएंगे, इस देश में 3 तलाक को हम समाप्त कर देंगे। और जब से 90 से हम कहते थे अयोध्या में राम मंदिर भी बने। हमारा कोई नई बात नहीं, पार्टी बनी तब से हमारी मांग है और ये देश की संविधान की हमसे की गई अपेक्षा है। इस देश में 2 विधान, 2 प्रधान और 2 निशान नहीं होंगे। हमारा 1950 से आंदोलन चल रहा था, मोदी जी के राज में ये समाप्त हुआ। सर्जिकल स्ट्राइक और एयर स्ट्राइक, सारे लोग आकलन करते थे युद्ध हो जाएगा, ये हो जाएगा, वो हो जाएगा। मोदी जी ने फम निर्णय लिया कि जो होगा वो होगा, हम देखेंगे, लड़ेंगे, जीतेंगे। हमारी सीमा और हमारी सेना, ये दोनों के साथ छेड़खानी हम सहन नहीं करेंगे। घर में घुसकर सर्जिकल स्ट्राइक और एयर स्ट्राइक करने का निर्णय Narendra Modi ने दिया। 3 तलाक का कानून सालों से बात होती थी, नहीं इंप्लीमेंट होता था। Narendra Modi सरकार ने 3 तलाक लाया भी, बिल भी लाया और 3 तलाक को समाप्त कर कर लाखों लाखों मुस्लिम महिलाओं को अधिकार देने का बात किया।
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.